ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಗಾಂಧಾರಿಯು ದುರ್ಯೋಧನನನ್ನು ತಬ್ಬಿಕೊಂಡು ಕೃಷ್ಣನ ಮುಂದೆ ವಿಲಪಿಸಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಮೃತನಾಗಿ ಬಿದ್ದಿರುವ ದುರ್ಯೋಧನನನ್ನು ನೋಡಿದೊಡನೆ ಗಾಂಧಾರಿಯು ಕಾಡಿನಲ್ಲಿ ಕಡಿಯಲ್ಪಟ್ಟ ಬಾಳೆಯ ಗಿಡದಂತೆ ದೊಪ್ಪನೆ ನೆಲದ ಮೇಲೆ ಬಿದ್ದಳು. ಆಮೇಲೆ ಮೆಲ್ಲಗೆ ಚೇತರಿಸಿಕೊಂಡು ಗಟ್ಟಿಯಾಗಿ ಗೋಳಿಟ್ಟು ವಿಲಪಿಸುತ್ತಾ ರಕ್ತದಿಂದ ತೊಯ್ದು ಮಲಗಿರುವ ದುರ್ಯೋಧನನ ಮೃತದೇಹವನ್ನಪ್ಪಿಕೊಂಡು ಹಾ ಮಗನೇ ಎಂದು ಗೋಳಿಟ್ಟಳು. ಸುಂದರವಾಗಿಯೂ ಮಾಂಸ ಪುಷ್ಟಿಯಿಂದ ಮರೆಸಿದ ತೋಳುಗಳು ತೋಳೆಲುಬುಗಳಿಂದಲೂ ಕೂಡಿ ವಿಶಾಲವಾಗಿಯೂ ಹಾರಗಳಿಂದಲೂ ಸುವರ್ಣಾಭರಣಗಳಿಂದಲೂ ಅಲಂಕೃತವಾಗಿಯೂ ಇದ್ದ ಆ ಮಗನ ಎದೆಯನ್ನು ತನ್ನ ಕಣ್ಣೀರಿನಿಂದ ನೆನೆಸುತ್ತಾ ತನ್ನ ಸಮೀಪದಲ್ಲಿರುವ ಹೃಷಿಕೇಶನನ್ನು ನೋಡಿ ಹೀಗೆ ಹೇಳುವಳು: ಓ ಪ್ರಭು, ವೃಷ್ಣಿಕುಲ ವಂಶ ಸಂಭವ, ಕುಲಕ್ಷಯ ಕಾರಣವಾದ ಈ ಯುದ್ಧವು ಸಮೀಪಿಸಿದಾಗಲೇ ರಾಜಶ್ರೇಷ್ಠನಾದ ಈ ದುರ್ಯೋಧನನು ಕೈಗಳನ್ನು ಜೋಡಿಸಿಕೊಂಡು ನನ್ನನ್ನು ಕುರಿತು, ಅಮ್ಮ, ಈ ಯುದ್ಧದಲ್ಲಿ ನನಗೆ ಜಯವನ್ನು ಹರಸು ಎಂದನು. ಮುಂದೊದಗುವ ಈ ವ್ಯಸನಗಳೆಲ್ಲವನ್ನೂ ತಿಳಿದ ನಾನು ಆಗ, ವತ್ಸ, ಧರ್ಮವೆಲ್ಲಿರುವುದೋ ಅಲ್ಲಿ ಜಯವು. ಯುದ್ಧದಲ್ಲಿಯೇ ದೃಢ ಸಂಕಲ್ಪವುಳ್ಳ ನೀನು ಸತ್ತರು ದೇವನಂತೆ ಶಸ್ತ್ರಗಳಿಂದ ಜಯಿಸಲ್ಪಟ್ಟ ಲೋಕವನ್ನು ಪಡೆಯುವೆ, ಇದು ನಿಜವು ಎಂದು ಹೇಳಿದೆನು. ಕೃಷ್ಣ, ಇವನ ವಿಷಯವಾಗಿ ನಾನು ಈಗ ವ್ಯಸನ ಪಡಲಿಲ್ಲ. ಆದರೆ ಬಂಧುಗಳನ್ನೆಲ್ಲ ಕಳೆದುಕೊಂಡು ದೀನನಾದ ಧೃತರಾಷ್ಟ್ರನ ವಿಷಯವಾಗಿ ನಾನು ಬಹಳ ವ್ಯಸನ ಪಡುತ್ತಿರುವೆನು. ಮಾಧವ, ಕೋಪ ಸ್ವಭಾವವುಳ್ಳವನು, ಯುದ್ಧ ಮಾಡುವವರಲ್ಲಿ ಅಗ್ರಗಣ್ಯನು, ಅಸ್ತ್ರವಿದ್ಯಾ ನಿಪುಣನು, ಮಹಾಮದೋದ್ರಿಕ್ತನೂ ಆದ ನನ್ನ ಮಗನು ವೀರಶಯನದಲ್ಲಿ ಮಲಗಿರುವನು ನೋಡು. ರಿಪು ಭಯಂಕರನಾಗಿ ಕಿರೀಟಧಾರಿಗಳಲ್ಲಿ ಮುಂದಾಳೆನಿಸಿದ್ದ ಈ ದುರ್ಯೋಧನನು ಈಗ ಮಣ್ಣಿನಲ್ಲಿ ಮಲಗಿರುವುದನ್ನು ನೋಡು. ಕಾಲ ವ್ಯತ್ಯಾಸವನ್ನು ನೋಡಿದೆಯಾ? ವೀರರಿಂದ ಬಯಸಲ್ಪಟ್ಟ ರಣಶಯ್ಯೆಯಲ್ಲಿ ಮಲಗಿರುವುದರಿಂದ ಈ ದುರ್ಯೋಧನನು ಸುಲಭವಾಗಿ ದೊರೆಯಲಾರದ ಉತ್ತಮ ಗತಿಯನ್ನು ಪಡೆದಿರುವನು. ಇದು ಸತ್ಯವು. ಹಿಂದೆ ರಾಜರೆಲ್ಲರೂ ಯಾವನನ್ನು ಸಮೀಪಿಸಿ ಉಪಚರಿಸುವುದರಲ್ಲಿ ಸಂತೋಷಗೊಳ್ಳುತ್ತಿದ್ದರು, ಆತನನ್ನು ಈಗ ಎಲ್ಲ ಕಡೆಗಳಲ್ಲಿಯೂ ರಣಹದ್ದುಗಳು ಕಿತ್ತು ತಿನ್ನುತ್ತಿರುವವು. ಹಿಂದೆ ಯಾವಾತನನ್ನು ಸ್ತ್ರೀಯರು ಮನೋಹರವಾದ ಬೀಸಣಿಗೆಗಳಿಂದ ಬೀಸುತ್ತಿದ್ದರು, ಆತನನ್ನು ಈಗ ಪಕ್ಷಿಗಳು ತಮ್ಮ ರೆಕ್ಕೆಗಳಿಂದ ಬೀಸುತ್ತಿರುವವು. ನೀಡಿದ ಕೈಗಳುಳ್ಳವನು, ಬಲಶಾಲಿಯು ಸತ್ಯ ಪರಾಕ್ರಮಿಯೂ ಆದ ಈ ದುರ್ಯೋಧನನು ಸಿಂಹದಿಂದ ಕೆಡಹಲ್ಪಟ್ಟ ಆನೆಯಂತೆ ಯುದ್ಧದಲ್ಲಿ ಭೀಮಸೇನನಿಂದ ಕೆಡಹಲ್ಪಟ್ಟು ಮಲಗಿರುವನು.
ಓ ಕೃಷ್ಣ, ಭೀಮಸೇನನಿಂದ ಕೊಲ್ಲಲ್ಪಟ್ಟು ರಕ್ತದಲ್ಲಿ ತೊಯ್ದು ಈಗಲೂ ಗದೆಯನ್ನು ಬಿಡದೆ ಮಲಗಿರುವ ಗದೆಯನ್ನು ಬಿಡದೆ ಮಲಗಿರುವ ಈ ದುರ್ಯೋಧನನ ಸ್ಥಿತಿಯನ್ನು ನೋಡಿದೆಯಾ? ಹಿಂದೆ ಹನ್ನೊಂದು ಅಕ್ಷೌಹಿಣಿ ಸೈನ್ಯಗಳನ್ನು ಕರೆತಂದ ಮಹಾಬಲವುಳ್ಳ ಈತನು ಈಗಿನ ಯುದ್ಧದಲ್ಲಿ ಅಧರ್ಮ ರೀತಿಯಲ್ಲಿ ಹತನಾದನು. ಮಹಾಧನುರ್ಧಾರಿಯು ಬಲಶಾಲಿಯೂ ಆದ ಈ ದುರ್ಯೋಧನನು ಸಿಂಹದಿಂದ ಹತವಾದ ಹುಲಿಯು ಹೇಗೋ ಹಾಗೆ ಭೀಮಸೇನನಿಂದ ಕೆಡಹಲ್ಪಟ್ಟು ಮಲಗಿರುವನು. ಮಂದ ಭಾಗ್ಯನು ಮಂದ ಬುದ್ಧಿಯೂ ಆದ ಇವನು ಬಾಲಭಾವದಿಂದ ವಿದುರನನ್ನು ಪಿತನನ್ನು ಅವಮತಿಸಿ ಆ ವೃದ್ಧರನ್ನು ಅವಮಾನಪಡಿಸಿದ ದೋಷದಿಂದ ಮೃತ್ಯುವಶನಾದನು. ಶತ್ರು ಬಾಧೆಗಳಿಲ್ಲದೆ ಯಾವನ ವಶದಲ್ಲಿ ಈ ಭೂಮಿಯು ಹದಿಮೂರು ವರ್ಷಗಳ ಕಾಲವಿದ್ದಿತು, ರಾಜನಾದ ಆ ದುರ್ಯೋಧನನು ಈಗ ಮೃತನಾಗಿ ಮಣ್ಣಿನಲ್ಲಿ ಮಲಗಿರುವನು. ವೃಷ್ಣಿ ಕುಲತಿಲಕ ಕೃಷ್ಣ, ಈ ಭೂಮಿಯು ಧೃತರಾಷ್ಟ್ರನ ರಕ್ಷಣೆಯಲ್ಲಿ ಗಜಾಶ್ವಗಳಿಂದಲೂ ಗೋವುಗಳಿಂದಲೂ ತುಂಬಿದ್ದುದನ್ನು ನೋಡಿದೆವು. ಆದರೆ ಅದನ್ನು ನಾವು ಬಹುಕಾಲ ನೋಡಲಿಲ್ಲ. ಓ ಮಹಾಬಾಹು, ಈಗ ಅದೇ ಭೂಮಿಯು ಅನ್ಯರ ವಶವಾಗಿ ಕೇವಲ ಶೂನ್ಯಪ್ರಾಯರವಾಗಿ ಶೂನ್ಯಪ್ರಾಯವಾಗಿರುವುದನ್ನು ಕಾಣುತ್ತಿರುವೆವು. ಓ ಮಾಧವ, ಇನ್ನು ನಾನೇಕೆ ಬದುಕಿರಬೇಕು? ಈ ಯುದ್ಧರಂಗದಲ್ಲಿ ಹತರಾದ ಶೂರರನ್ನು ಸುತ್ತಿ ಮುತ್ತಿ ಅಳುತ್ತಿರುವ ಈ ಸ್ತ್ರೀಯರನ್ನು ನೋಡುವುದು ನನ್ನ ಮಗನ ಸಾವನ್ನು ನೋಡುವುದಕ್ಕಿಂತಲೂ ನನಗೆ ಅಧಿಕ ಕಷ್ಟವಾಗಿರುವುದಲ್ಲ. ಸುಂದರವಾದ ಜಗನವುಳ್ಳವರಾಗಿ ಸುವರ್ಣ ವೇದಿಗೆ ಸಮಾನಳಾಗಿ ದುರ್ಯೋಧನನ ತೊಡೆಯನ್ನೇರುತ್ತಿದ್ದ ಈ ಲಕ್ಷ್ಮಣನ ತಾಯಿಯು ಈಗ ತಲೆಬಿಚ್ಚಿಕೊಂಡು ಅಳುವುದನ್ನು ಕಣ್ ನೋಡು. ಹಿಂದೆ ದುರ್ಯೋಧನನು ಜೀವಿಸಿರುವ ಕಾಲದಲ್ಲಿ ಆತನ ಭುಜಾಶ್ರಯದಿಂದ ಎಷ್ಟು ಸುಖವನ್ನು ಅನುಭವಿಸುತ್ತಿದ್ದಳು. ಅಯ್ಯೋ, ಈಗಿನ ಯುದ್ಧದಲ್ಲಿ ತನ್ನ ಮಗನೊಡನೆ ಹತನಾಗಿ ಬಿದ್ದಿರುವ ಈ ಪುತ್ರನನ್ನು ನೋಡುವ ನನ್ನ ಹೃದಯವು ಏಕೆ ಚಿನ್ನ ಭಿನ್ನವಾಗಿ ಒಡೆಯದಿರುವುದು? ಅಸಮಾನ ರೂಪವುಳ್ಳವಳು, ಸುಂದರವಾದ ತೊಡೆಗಳುಳ್ಳವಳು ಆದ ಈ ಭಾನುಮತಿಯು ರಕ್ತದಲ್ಲಿ ನೆನೆದ ಪುತ್ರನನ್ನು ಮೂಸಿ ನೋಡುತ್ತಲೂ ದುರ್ಯೋಧನನ ಎಲ್ಲಾ ದೇಹಭಾಗಗಳನ್ನು ಸವರುತ್ತಲೂ ಇರುವುದನ್ನು ನೋಡು. ಈಕೆಯು ಈಗ ತನ್ನ ಪತಿಗಾಗಿ ದುಃಖಿಸುವುದೇ ಅಥವಾ ಮೃತನಾಗಿ ಬಿದ್ದಿರುವ ಪುತ್ರನಿಗಾಗಿ ದುಃಖಿಸುವುದೇ? ಈಕೆಯ ಈ ಸ್ಥಿತಿಯಲ್ಲಿರುವ ಪತಿಯನ್ನು ಪುತ್ರನನ್ನು ಪ್ರತ್ಯಕ್ಷವಾಗಿ ನೋಡಿ ಹೇಗೆ ಸಹಿಸುವಳು? ಓ ಮಾಧವ, ವಿಶಾಲ ನೇತ್ರಳಾದ ಈಕೆಯು ತನ್ನ ಎರಡು ಕೈಗಳಿಂದಲೂ ತಲೆಯನ್ನು ಚಚ್ಚಿಕೊಂಡು ವೀರನಾದ ಕುರುರಾಜನ ಎದೆಯ ಮೇಲೆ ಬೀಳುತ್ತಿರುವುದನ್ನು ನೋಡು. ಬಿಳಿದಾವರೆ ಹೂವಿನಂತೆ ಸುಕುಮಾರಳು, ಅದೇ ಹೂವಿನ ಕಾಂತಿಗೆ ಸಮಾನವಾದ ದೇಹಕಾಂತಿಯುಳ್ಳವಳು, ಮೋಹನಾಂಗಿಯೂ ಆದ ಈಕೆಯು ಬಾರಿ ಬಾರಿಗೂ ತನ್ನ ಪತಿ ಪುತ್ರರ ಮುಖವನ್ನೊರೆಸುತ್ತಿರುವಳು ನೋಡು. ಶಾಸ್ತ್ರಗಳು ವೇದಗಳು ಸತ್ಯವಾದ ಪಕ್ಷದಲ್ಲಿ ಈ ರಾಜನು ತನ್ನ ಬಾಹುಬಲದಿಂದ ಸಂಪಾದಿಸಿದ ಉತ್ತಮ ಲೋಕಗಳನ್ನು ಸೇರಿರುವುದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದಳು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.